ಆನಂದ, ಭೀಮನ್ಗೇನು ಕೋಪ ಬಂದಿದ್ಯಾ? ಭೀಮಾ, ಯಾಕೆ ಹಿಂಗೆ ಕೋಪ ಮಾಡ್ಕೊಂಡು ಕೂತಿದ್ಯಾ? ಅಯ್ಯೋ, ಸ್ವಲ್ಪ ನೋಡು ನನ್ನ ಕಡೆ, ನನಗೆ ಕೇಳು. ದೇವ್ರ ಪ್ರಶ್ನೆ ಕೇಳೋದಿದೆಯಲ್ವಾ ನನಗೆ? ಅದಕ್ಕಾಗಿ ನೀನು ತುಂಬ ದೊಡ್ಡವನಾಗಬೇಕು. ಅದಕ್ಕೆ ನೀನು ಅಭ್ಯಾಸ ಮಾಡಬೇಕು, ಶಾಲೆಗೆ ಹೋಗ್ಬೇಕು. ನೀನು ಶಾಲೆಗೆ ಹೋದ್ರೆ ಮಾತ್ರ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗತ್ತೆ ಅಲ್ವಾ? ಹೌದೋ ಅಲ್ವೋ? ಒಂದ್ ವೇಳೆ ನಾನು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನೀವೆಲ್ಲ ಶಾಲೆಗೆ ಹೇಗೆ ಹೋಗ್ತೀರಾ? ಶಾಲೆಗೆ ಹೋಗ್ಲಿಲ್ಲ ಅಂದ್ರೆ ಅಭ್ಯಾಸ ಹೇಗೆ ಮಾಡ್ತೀಯಾ? ನೀನು ಹೇಗೆ ದೊಡ್ಡವನಾಗ್ತೀಯಾ? ಮತ್ತೆ ದೇವ್ರಿಗೆ ಹೇಗೆ ಪ್ರಶ್ನೆ ಮಾಡ್ತೀಯಾ? ಭೀಮಾ, ಹೇಳು ಭೀಮಾ, ಏನ್ ಮಾಡ್ಲಿ ನಾನು? ಹೋಗ್ಲಾ ಬೇಡವಾ?
ಹೋಗು, ಮತ್ತೆ ನನ್ನ ಭೇಟಿ ಆಗ್ತೀಯಲ್ವಾ ಅಪ್ಪ? ಶಾಲೆಯಲ್ಲಿ ಹೇಳಿದ್ದೆಲ್ಲ ಹೇಳ್ಬೇಕು ಅಪ್ಪ ನಿಮ್ಗೆ.
ಹಾಗೆ ಮಾಡು, ಇಲ್ಲಾಂದ್ರೆ ಹೀಗೆ ಮಾಡು. ನಿಮ್ ಶಾಲೆಯಲ್ಲಿ ರಜಾ ಕೊಡ್ತಾರಲ್ವಾ, ಅವಾಗ ನೀವೇ ಅಲ್ಲಿಗೆ ಬಂದ್ಬಿಡಿ.
ಹಾ, ಬಂದ್ಬಿಡ್ತೀವಿ.
ಆನಂದ, ತುಳಸಿ, ಮಂಜುಳಾ ಬರ್ತೀರಲ್ವಾ?
ಹೌದು.
ಹೌದು.
ಅಂದ್ರೆ ನೀವೆಲ್ಲ ಚೆನ್ನಾಗಿರ್ಬೇಕು. ಮತ್ತೆ ಭೀಮಾ, ಹಠ ಮಾಡಂಗಿಲ್ಲ ನೀನು. ಅತ್ತಿಗೆಗೆ ತೊಂದರೆ ಕೊಡಬಾರ್ದು, ಮನೇಲಿ ಜಾಸ್ತಿ ಚೇಷ್ಟೆ ಕೂಡ ಮಾಡಬಾರ್ದು, ಆಮೇಲೆ ಹೊರಗಿನ ಹುಡುಗರ ಜೊತೆ ಗಲಾಟೆ ಕೂಡ ಮಾಡಬಾರ್ದು. ಅರ್ಥ ಆಯ್ತಾ?
ಹಾ
ಅತ್ತೆ ಹೇಗೆ ಹೇಳ್ತಾರೋ ಹಾಗೆ ಕೇಳ್ಬೇಕು ನೀನು. ಹ್ಮ್
ಸರಿ.
ಸರಿ, ಬರ್ಲಾ ನಾನು?
ಅಪ್ಪ.
ಆರಾಮಾಗಿರಿ, ಚಿಂತೆ ಮಾಡಬೇಡಿ. ಏನಾದರೂ ಬೇಕಾದರೆ ನಂಗೆ ಪತ್ರ ಬರೀರಿ. ಹ್ಮ್ ಬರ್ತೀನಿ ನಾನು. ಮೀರಾ.
ಸರಿ ಅಣ್ಣ.
ಭೀಮರಾಯ ನನ್ನ ಭೀಮರಾಯ.